ರೈಟ್.
ಆತ್ಮೀಯ ದೈಹಿಕ ಶಿಕ್ಷಣ ಭಾವಿ ಶಿಕ್ಷಕರೇ, ಈಗಾಗಲೇ ನಾವು ನಿಮಗಾಗಿ ಒಂದು ಅನಾಟಮಿ ಕ್ಲಾಸನ್ನು ಹೇಳಿದ್ದೆ. ಈಗ ನೆಕ್ಸ್ಟ್ ಹೇಳ್ತಕ್ಕಂಥದ್ದು ಗೇಮ್ ವಾಲಿಬಾಲ್. ಅತಿ ಹೆಚ್ಚು ಕೇಳಿರ್ತಕ್ಕಂಥ ಪ್ರಶ್ನೆ, ಅದಕ್ಕೋಸ್ಕರ ಇದು ನಿಮ್ಗೆ ಹೇಳ್ತಾ ಇದ್ದೀನಿ. ಈ ವಾಲಿಬಾಲ್ ನಾವು ಯಾವುದೇ ಒಂದು ವಿಚಾರವನ್ನು ತಿಳ್ಕೋಬೇಕು ಅಂತಂದಾಗ, ಯಾವುದೇ ಒಂದು ನಾಲೆಜ್ ಅನ್ನು ಪಡ್ಕೋಬೇಕಾದಾಗ ಅದ್ರ ಫೌಂಡೇಶನ್, ಅದ್ರ ಬುನಾದಿ ಅಂತಕ್ಕಂಥದ್ದು ಬಹಳ ಮುಖ್ಯ ಅಂತಕ್ಕಂಥ ವಿಚಾರ. ನಾವು ಯಾವುದಾದ್ರು ಒಂದು ಎತ್ತರವನ್ನ ಒಂದು ಬಿಲ್ಡಿಂಗ್ ಕಟ್ಟಬೇಕಾದಾಗ ಅದ್ರದ್ದು ಆಳವಾದ ಫೌಂಡೇಶನ್ ಅನ್ನು ಹಾಕೊಂಡಾಗ ಮಾತ್ರ ಎತ್ತರವಾದಂಥ ಬಿಲ್ಡಿಂಗ್ ಅನ್ನು ಕಟ್ಬೋದು. ಅದೇ ರೀತಿಯಾಗಿ ಯಾವುದೇ ಒಂದು ಗೇಮ್ ಬಗ್ಗೆ ಆಗಿರ್ಬೋದು ಅಥವಾ ಒಂದು ಯಾವುದೇ ಒಂದು ವಿಷಯ ಆಗಿರ್ಬೋದು, ಆ ವಿಷಯದ ಬುನಾದಿ ನಮಗೆ ಅರ್ಥ ಆದಾಗ ಮಾತ್ರ ನಮಗ ತಿಳಿತದಂತ ಹೇಳ್ತಾ, ಆ ವಿಷಯ ಕಂಪ್ಲೀಟ್ ಆಗಿ ತಿಳಿತದಂತ ಹೇಳ್ತಾ, ಮೊಟ್ಟ ಮೊದಲನೇದಾಗಿ ವಾಲಿಬಾಲ್ನ ಬುನಾದಿಯನ್ನ ಹೇಳಕ್ ಇಷ್ಟಪಡ್ತೀನಿ. ಈ ವಾಲಿಬಾಲ್ ಆಟ ಹುಟ್ಟುದು ಎಲ್ಲಿ ಅಂದ್ರೆ ಅಮೆರಿಕಾ ದೇಶದಲ್ಲಿ. ಈ ಬಾಸ್ಕೆಟ್ ಬಾಲ್ ಆಡುವಾಗ ವಾರ್ಮಪ್ ಮಾಡುವುದಕ್ಕೋಸ್ಕರನೇ ಮತ್ತು ಅಥವಾ ಆ ಬಿಡುವಿನ ಸಮಯದಲ್ಲಿ ಆಟ ಆಡುತ್ತಾ ಈ ಬಾಲ್ ಅನ್ನ ವಾಲ್ ಮಾಡುವುದರ ಮೂಲಕ ಹುಟ್ಟಿರ್ತಕ್ಕಂಥದ್ದು. ಇದಕ್ಕೆ ಮೂಲವಾಗಿ ಮಿಂಟೋನೆಟ್ ಅಂತ ಹೇಳಿ ಕರಿತಾ ಇದ್ರು. ಈ ವಾಲಿಬಾಲ್ ಹುಟ್ಟಲು ಕಾರಣನಾಗಿರ್ತಕ್ಕಂಥ ವ್ಯಕ್ತಿನೇ ಯಾರು ಅಂದ್ರ ವಿಲಿಯಂ ಜಿ ಮಾರ್ಗನ್ ಅಂತಕ್ಕಂಥವ್ರು ಹದಿನೆಂಟುನೂರ ತೊಂಬತ್ತೈದರಲ್ಲಿ ಕಂಡುಹಿಡಿದ್ರು. ಕಂಡು ಹಿಡಿದ ನಂತರ ಅದೇ ರೀತಿಯಾಗಿ ಆಟ ಬಂತು. ಅದಾದ ನಂತರ ಡಾಕ್ಟರ್ ಎ ಬಿ ಹಾಲ್ಸ್ಟೆಟ್ ಅಂತಕ್ಕಂಥವ್ರು ಇದಕ್ಕೆ ಬಾಲ್ ಎರಡು ಬದಿಯಿಂದ ಎರಡು ಬದಿಯಿಂದ ವಾಲ್ ಆಗುತ್ತಾ ಅನ್ನುವ ಒಂದು ಉದ್ದೇಶದಿಂದ ಇದಕ್ಕೆ ಇವರು ವಾಲಿಬಾಲ್ ಅಂತ ಹೆಸರಿಟ್ರು. ಮೂಲ ಹೆಸರು ಮಿಂಟಲರ್. ತದನಂತರ ವಾಲಿಬಾಲ್ ಕಂಡು ಹಿಡಿದವರು ವಿಲಿಯಂ ಜಿ ಮಾರ್ಗನ್ ಅಂತ ಆದ್ರ ಆ ವಾಲಿಬಾಲ್ಗೆ ವಾಲಿಬಾಲ್ ಅಂತ ಹೆಸರಿಟ್ಟವರು ಡಾಕ್ಟರ್ ಎ ಬಿ ಹಾಲ್ಸೆಟ್ ಅಂತಕ್ಕಂಥವ್ರು ಅಂತ ನಾವು ನೋಡ್ತೀವಿ. ಇನ್ನೇನು ಹತ್ತೊಂಬತ್ ನೂರ ನಲವತ್ತೇಳರಲ್ಲಿ ಅಂತಾರಾಷ್ಟ್ರೀಯ ವಾಲಿಬಾಲ್ ಸಮಿತಿ ಅಂತಕ್ಕಂಥದ್ದು ಪ್ಯಾರಿಸ್ನಲ್ಲಿ ಹುಟ್ಕೊಳ್ತು ಅಂತಕ್ಕಂಥ ವಿಚಾರ. ಇನ್ನ ಹತ್ತೊಂಬತ್ ನೂರ ಐವತ್ತರಲ್ಲಿ V F I Volleyball Federation of India ಇದು ಭಾರತದಲ್ಲಿ ಹುಟ್ಕೊಳ್ತು ಅಂತಕ್ಕಂಥ ವಿಚಾರ. ಹಿಂಗಿರ್ಬೇಕಾದಾಗ ಇದು ಫೌಂಡೇಶನ್ ಅಂತಕ್ಕಂಥ ನಾವು ನೋಡ್ಕೊಂತ ಹೋದ್ರ, ಈಗ ನಾವು ವಾಲಿಬಾಲ್ನ ಮೊಟ್ಟ ಮೊದಲನೇದಾಗಿ ಅದರ ಗ್ರೌಂಡ್ ಮೆಜರ್ಮೆಂಟ್ ಅನ್ನು ನೋಡ್ಕೊತ ಹೋಗೋಣ. ಇನ್ನೊಂದು ವಿಚಾರ ನಾನು ಬಿಟ್ಟಿದ್ದೀನಿ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ವಾಲಿಬಾಲ್ ಆಟದ ವಿಶ್ವಕಪ್ ಅನ್ನ ಏರ್ಪಟ್ಟಿತ್ತು. ಆ ವಾ ಎರಡ್ ಸಾವಿರದ ಹತ್ತೊಂಬತ್ತರ ವಾಲಿಬಾಲ್ ವಿಶ್ವಕಪ್ ಯಾವ ದೇಶ ಗೆತ್ತು ಅಂತಂದ್ರೆ ಬ್ರೆಜಿಲ್ ಗೆದ್ದಿತ್ತು. ನಾಲ್ಕು ವರ್ಷಕ್ಕೊಮ್ಮೆ ವಾಲಿಬಾಲ್ ಆಡುವ ಪ್ರವೃತ್ತಿ ಇತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೂ ವಾಲಿಬಾಲ್ ಆಡಬೇಕಾಗಿತ್ತು, ಈಗಾಗಲೇ ನಿಲ್ಲಿಸಲಾಗಿದೆ ಅಂತಕ್ಕಂಥ ವಿಚಾರ ನಿಮ್ಗೆ ತಿಳಿದಿರಲಿ. ಈಗ ಈ ಆಟ ಅಂತಂದಾಗ ಅದಕ್ಕೊಂದು ನಿಯಮ ಮತ್ತು ನಿಯಮಾವಳಿಗಳು ಇರ್ತಾವ. ಅದೇ ರೀತಿಯಾಗಿ ಅದು ಇಲ್ಲಿ ಒಂದು ಗ್ರೌಂಡ್ ಅಂತಕ್ಕಂಥದ್ದದ. ಏನು ವಾಲಿಬಾಲ್ ಗ್ರೌಂಡ್ ಅಂತಂದಾಗ, ಇದು ಕೋರ್ಟ್ ಯಾವ ಯಾವ ರೀತಿ ಇರುತ್ತೆ ಅಂತಂದಾಗ, ಅಗಲ ಹದಿನೆಂಟು ಮೀಟರ್. ವಾಲಿಬಾಲ್ನ ಅಂಕಣ ಅಗಲ ಎಷ್ಟಿರುತ್ತೋ ಹದಿನೆಂಟು, ಉದ್ದ ಹದಿನೆಂಟು ಮೀಟರ್, ಅಗಲ ಎಷ್ಟಿರುತ್ತೆ ಅಂತಂದ್ರ ಒಂಬತ್ತು ಮೀಟರ್ ಇರ್ತದೆ. ಇದರಲ್ಲಿ ನಾವು ಫ್ರಂಟ್ ಝೋನ್ ಮತ್ತು ಬ್ಯಾಕ್ ಝೋನ್ ಅಂತಕ್ಕಂಥದ್ದನ್ನ ತಗೋತೀವಿ. ಇದಕ್ಕೆ ನಾವು ಅಟ್ಯಾಕ್ ಲೈನ್ ಅಂತ ಕರಿತೀವಿ, ಆಕ್ರಮಣ ಗೆರೆ ಅಂತ ಕರಿತೀವಿ ಇದಕ್ಕ. ಇದು ಆಕ್ರಮಣ ಗೆರೆ ಅಂತ ನಾವು ನೋಡ್ತೀವಿ. ಕ್ಲಿಯರ್? ಈ ಸೆಂಟ್ರಲ್ ಲೈನ್ ನಿಂದ ಆಕ್ರಮಣ ಗೆರೆಗೆ ಇರ್ತಕ್ಕಂಥ ದೂರ ಎಷ್ಟು ಅಂತಂದ್ರ ಮೂರು ಮೀಟರ್. ಮತ್ತು ಆಕ್ರಮಣ ಗೆರೆಯಿಂದ ಎಂಡ್ ಲೈನ್ ಅಂತಿಮ ಗೆರೆಗೆ ಇರ್ತಕ್ಕಂಥದ್ದು ಎಷ್ಟು ಅಂತಂದ್ರ ಆರು ಮೀಟರ್ ಅಂತಕ್ಕಂಥ ವಿಚಾರ. ಇದು ಗ್ರೌಂಡ್ ಮೆಜರ್ಮೆಂಟ್ ಆಯಿತು, ನಿಮಗೆ ಈಗಾಗಲೇ ತಿಳಿದಿರುತ್ತದೆ ಇದು. ಇನ್ನ ಇಲ್ಲಿ ಅತಿ ಮುಖ್ಯವಾಗಿರ್ತಕ್ಕಂಥದ್ದು ಏನು ಅಂತಂದ್ರ, ಇಲ್ಲಿ ಅತಿ ಮುಖ್ಯವಾಗಿರ್ತಕ್ಕಂಥದ್ದು ಏನು, ಅತಿ ಹೆಚ್ಚು ಕೇಳಿರ್ತಕ್ಕಂಥದ್ದು ಏನು ಅಂತಂದ್ರ ಬಾಲ್, ಚೆಂಡಿನ ಬಗ್ಗೆದಾಗ ಬಹಳಷ್ಟು ಬಾರಿ ಕೇಳಿದ್ದಾನಂತಕ್ಕಂಥದ್ದು ನೋಡ್ತೀವಿ. ಇದು ಸಿಂಥೆಟಿಕ್ ಮಟೀರಿಯಲ್ ಇಂದ ಮಾಡಲ್ಪಟ್ಟಿರ್ತದ ಮತ್ತು ಚರ್ಮದಿಂದನೂ ಮಾಡಬಹುದು. ವಾಸ್ತವಿಕವಾಗಿ ಚರ್ಮದಿಂದ ಯಾರು ಉಪಯೋಗ ಮಾಡಲಾಗಿದ್ದಾರ, ಸಿಂಥೆಟಿಕ್ ಮಟೀರಿಯಲ್ ಇಂದ ಮಾಡ್ತಿದ್ರು. ಮೊದಲು ಹೆಂಗಿತ್ತು ಅಂತಂದ್ರ ಈ ರೀತಿ ಪ್ಯಾಚಸ್ಗಳು ಇರ್ತಾ ಇದ್ವು ವಾಲಿಬಾಲಿಗೆ. ಆ ಪ್ಯಾಚಸ್ ಎಷ್ಟಿರ್ತಿದ್ವು ಅಂತಂದ್ರ ಮೂವತ್ತೆರಡು ಪ್ಯಾಚಸ್ ನಿಂದ ಮಾಡಲ್ಪಟ್ಟಿತ್ತು. ಈಗ ಆ ಪ್ಯಾಚಸ್ ನ ಬಾಲ್ ಹೋಗದ, ಈಗ ಇಲ್ಲ ಆ ಬಾಲ್, ಹೌದಾ? ಅರವತ್ತ ಐದರಿಂದ ಅರವತ್ತೇಳು ಸೆಂಟಿಮೀಟರ್ ಏನಪ್ಪಾ ಅಂತಂದ್ರ ಇದರ ವ್ಯಾಸದ, ಇದ್ರದ್ದು ರೌಂಡ್ ಸರ್ಕಂಫರೆನ್ಸ್ ಎಷ್ಟು ಅಂತಂದ್ರ ಅರವತ್ತೇಳರಿಂದ ಅರವತ್ತೈದರಿಂದ ಅರವತ್ತೇಳು ಸೆಂಟಿಮೀಟರ್ ಏನಪ್ಪಾ ಅಂತಂದ್ರ ಅದರ ಸುತ್ತಳತೆ, ವಾಲಿಬಾಲ್ನ ಸುತ್ತಳತೆ ಅದ ಅಂತ ನೋಡ್ತೀವಿ. ಎರಡು ನೂರ ಅರವತ್ತರಿಂದ ಎರಡು ನೂರ ಎಂಬತ್ತು ಗ್ರಾಮ್ ಏನಪ್ಪಾ ಅಂತಂದ್ರ ಆ ಈ ವಾಲಿಬಾಲ್ನ ತೂಕ ಅದ ಅಂತ ನಾವು ನೋಡ್ತೀವಿ. ವಾಲಿಬಾಲ್ನ ತೂಕ ಎಷ್ಟು? ಎರಡು ನೂರ ಅರವತ್ತರಿಂದ ಎರಡು ನೂರ ಎಂಬತ್ತು. ಇದು ಪರೀಕ್ಷೆಯಲ್ಲಿ ಆಗಿರ್ತದೆ. ಇವೆರಡೂ ಪರೀಕ್ಷೆಯಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳು, ಎರಡ್ ಸಾವಿರದ ಮೂರರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳು ಮತ್ತು ಎರಡ್ ಸಾವಿರದ ಏಳರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳು ಇವು ನೇಮಕಾತಿ. ಮತ್ತ ಇದರಲ್ಲಿ zero point four zero ounce ಏನಪ್ಪಾ ಅಂತಂದ್ರ ಗಾಳಿಯನ್ನ ತುಂಬಿರಲ್ಪಟ್ಟಿರ್ತದ ಅಂತ ನೋಡ್ತೀವಿ. ಮತ್ತ ಇದು ಗಾಳಿ ತುಂಬಿದಾಗ ಸುಮಾರು ಎರಡು ಸೆಂಟಿಮೀಟರ್ ಅಷ್ಟು ಏನ್ ಮಾಡ್ತದಪ್ಪ ಅಂತಂದ್ರ ಇದು ಬಾಲ್ ಹಿಗ್ಗಿಕೊಳ್ತದ ಅಂತಕ್ಕಂಥ ವಿಚಾರ. ಇನ್ನೊಂದೇನು, ಈಗ ಈ ಬಾಲ್ ಮುಗಿದ ನಂತರ ಬಂದಿರತಕ್ಕಂಥದ್ದು ವಿಚಾರ ಏನಪ್ಪಾ ಅಂದ್ರೆ ನೆಟ್ ಅಂತಕ್ಕಂಥದ್ದು ನೋಡ್ತೀವಿ. ಈ ನೆಟ್, ಇದು ನೆಟ್ ಅದ.
ಆ ಬದಿಗೆ ಈ ಬದಿಗೆ ಪೋಲ್ ಇರುತ್ತದ, ಇಲ್ಲಿ ಪೋಲ್ ಇರುತ್ತದ. ಇದು ಎಷ್ಟು ಅಂತಂದ್ರೆ two point five five metre. Two point five five metre ಏನಪ್ಪಾ ಅಂತಂದ್ರ ಪೋಲ್ನ ಎತ್ತರ ಇರುತ್ತದ ಅಂತ ನಾವು ನೋಡ್ತೀವಿ. ಈ ಜಾಳಿಗೆ ಎಷ್ಟು, ಈ ಜಾಳಿಗೆ ಎಷ್ಟು ಅಂತಂದ್ರ ನೈನ್ ಪಾಯಿಂಟ್ ಫೈವ್ ಜೀರೋ ಅಗಲ ಜಾಳಿಗೆ ಇದ್ರ ಒನ್ ಮೀಟರ್ ಏನಪ್ಪಾ ಅಂತಂದ್ರ ಅಗಲ ಜಾಳಿಗೆ ಇರ್ತದ. ನೈನ್ ಪಾಯಿಂಟ್ ಫಿಫ್ಟಿ ಮೀಟರ್ ಏನಪ್ಪಾ ಅಂತಂದ್ರ ಜಾಳಿಗೆಯ ಉದ್ದ ಇರ್ತದ ಅಂತ ನಾವು ನೋಡ್ತೀವಿ. ಇದಕ್ಕ ಟಾಪ್ ಬ್ಯಾಂಡ್ ಮತ್ತು ಲೋ ಬ್ಯಾಂಡ್ ಅಂತ ಬರ್ತಾವ್ರಿ. ಇಲ್ಲಿ ಟಾಪ್ ಬ್ಯಾಂಡ್ ಅಂತಕ್ಕಂಥದ್ದು ಏನಪ್ಪಾ ಅಂತಂದ್ರ ಏಳು ಸೆಂಟಿಮೀಟರ್ ಟಾಪ್ ಬ್ಯಾಂಡ್ ಇರ್ತದ, ಸೈಡಿಗೆ ಐದು ಸೆಂಟಿಮೀಟರ್ ಟಾಪ್ ಬ್ಯಾಂಡ್ ಇರ್ತದ ಅಗಲ, ಕೆಳಗಡೆನೂ ಕೂಡ ಐದು ಸೆಂಟಿಮೀಟರ್ನ ಟಾಪ್ ಬ್ಯಾಂಡ್ ಇರ್ತದ ಅಂತ ನಾವು ನೋಡ್ತೀವಿ. ಮಧ್ಯದಲ್ಲಿ ಈ ಮಧ್ಯದಲ್ಲಿ ಸಣ್ಣ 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 two M M two M M ಮಿಲಿಮೀಟರ್ನ ಸಣ್ಣ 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 ಎಳಿ ಎಳಿಗಳಿರ್ತಾವ ಅಂತ ನೋಡ್ತೀವಿ. ಆ ಎಳಿಗಳಿಗೆ, ಆ ದಾರದ ಎಳಿಗಳಿಗೆ ನಾವೇನಂತ ಕರಿತೀವಿ? ಮೆಸ್ ಅಂತ ಕರಿತೀವಿ. ಮತ್ತ ಈ ದಾರದ ಎಳೆಯ ಈ ಇದೇನ್ ಚೌಕ ಅದಲ್ಲ, ಇದ್ರದ್ದು ಎಷ್ಟು ಇರ್ತದ ಅಂತಂದ್ರ ಟೆನ್ ಇಂಟು ಟೆನ್ ಸೆಂಟಿಮೀಟರ್ ಅಂತ. ಈ ದಾರದ ಏನು ಏನು ಸುತ್ತಳತೆ ಇರುತ್ತಲ್ಲ ಎಷ್ಟು ಇರ್ತಂದ್ರೆ ಟೆನ್ ಇಂಟು ಟೆನ್ ಸೆಂಟಿಮೀಟರ್, ಹಿಂಗ್ ಟೆನ್ ಹಿಂಗ್ ಟೆನ್ ಹಿಂಗ್ ಟೆನ್ ಹಿಂಗ್ ಟೆನ್. ಇದು ನೆಟ್. ಇನ್ನ ಈ ನೆಟ್ಟಿನಲ್ಲಿ ನಾವು ಏನ್ ಕಟ್ಟಿರ್ತೀವಿ ಅಂತಂದ್ರೆ ಎಂಟಿನಾ ಅಂತಕ್ಕಂಥದ್ದು ಒಂದು ಕಟ್ಟಿರ್ತೀವಿ. ಏನ್ ಈ ಎಂಟಿನಾ ಅಂತಂದಾಗ, ಈ ನಾವು ಈಗಾಗಲೇ ಗ್ರೌಂಡ್ ನೋಡಿದ್ವಿ. ಅಗಲ ಎಷ್ಟಿತ್ತು ಅಂತಂದ್ರ ಒಂಬತ್ತು ಮೀಟರ್ ಇತ್ತು. ಆ ಒಂಬತ್ತು ಮೀಟರ್ನ ಸೈಡ್ ಲೈನ್ಗೆ ನೇರವಾಗಿ ನಾವು ಎಂಟಿನಾವನ್ನ ಇಟ್ಟಿರ್ತೀವಿ. ನೇರವಾಗಿ ಎಂಟಿನಾವನ್ನ ಇಟ್ಟಿರ್ತೀವಿ. ಎಂಟಿನ ಉದ್ದ ಎಷ್ಟಿರುತ್ರಿ ಅಂತಂದ್ರೆ ಇಲ್ಲಿಗೆ ಇರ್ತದೆ, ಸಾರಿ, ಎಂಟಿನಾದ ಉದ್ದ ಎಷ್ಟಿರ್ತದ ಅಂತಂದ್ರ ಒನ್ ಪಾಯಿಂಟ್ ಏಟ್ ಜೀರೋ ಇರ್ತ್ರಿ. ಅಂದ್ರ ಈ ನಟ್ಟನ್ನ ಬಿಟ್ಟು ಎಂಬತ್ತು ಸೆಂಟಿಮೀಟರ್ ಮೇಲ್ಗಡೆ ಇರ್ತದ. ಇದು ಎಂಟಿನ ಬಿಳಿ ಮತ್ತು ಕೆಂಪು ಬಣ್ಣದಿಂದ ಬಳಿಯಲ್ಪಟ್ಟಿರ್ತದ. ಈಗ ಹತ್ತು ಸೆಂಟಿಮೀಟರ್ ಆ ಬಿಳಿ ಬಣ್ಣ ಬಳಿಯಲ್ಪಟ್ಟದ ಅಂತಂದ್ರ ನೆಕ್ಸ್ಟ್ ಹತ್ತು ಸೆಂಟಿಮೀಟರ್ ಕೆಂಪು, ನೆಕ್ಸ್ಟ್ ಹತ್ತು ಸೆಂಟಿಮೀಟರ್ ಬಿಳಿ, ನೆಕ್ಸ್ಟ್ ಹತ್ತು ಸೆಂಟಿಮೀಟರ್ ಕೆಂಪು, ಈ ರೀತಿ ಬಳಿಯಲ್ಪಟ್ಟಿರ್ತದ ಈ ಎಂಟಿನಾಕ. ಈಗ ಇನ್ನೊಂದೇನು ಅಂತಂದಾಗ ಏನು ಅಂತಂದಾಗ ಈ ಪೋಲ್ ಅದ, ಈ ಪೋಲ್ನ ಹೈಟ್ ಓಕೆ, ಇದ್ರ ಥಿಕ್ನೆಸ್ ಎಷ್ಟು, ಅದು ಎಷ್ಟು, ಅದ್ರ ಬಗ್ಗೆ ಯಾವುದೇ ಪುಸ್ತಕದಲ್ಲಿ ಆಗಲಿ ಅಥವಾ ಯಾವುದೇ ರೂಲ್ ರೆಗ್ಯುಲೇನ್ಸ್ ರೆಗ್ಯುಲೇಷನ್ ಅಲ್ಲಿ ಆಗಲಿ ಯಾವುದೇ ಲಿಖಿತ ರೂಪದಾಗಿ ಬರೆಯಲ್ಪಟ್ಟಿಲ್ಲ ಅಂತಕ್ಕಂಥ ವಿಚಾರ. ಇನ್ನ ಇದು ಇವರಿಗೆ ಎಷ್ಟು ಎತ್ತರ ಕಟ್ಟಬೇಕು, ಪುರುಷರಿಗೆ ನೆಲದಿಂದ ಇದು ಎಷ್ಟು ಎತ್ತರಕ್ಕೆ ಕಟ್ಟಿರ್ಬೇಕು ಅಂತಂದ್ರ two point four three metre ಏನು ಇರ್ಬೇಕಪ್ಪ ಅಂದ್ರ ಎತ್ತರಕ್ಕೆ ಕಟ್ಟಿರ್ಬೇಕು. ಈ ಸೆಂಟರ್ ಏನಪ್ಪಾ ಅಂತಂದ್ರೆ ಪುರುಷರ ವಾಲಿಬಾಲ್ ಆಡುವಾಗ two point four three centimetre ಎತ್ತರ ಕಟ್ಟಿರ್ಬೇಕು. ಇನ್ನು ಮಹಿಳೆಯರಿಗೆ ಎಷ್ಟು ಅಂತಂದ್ರ two point two four metre ಏನ್ ಮಾಡಿರ್ಬೇಕು, ಎತ್ತರ ಕಟ್ಟಿರ್ಬೇಕು. ಸಣ್ಣ ಬಾಲಕರಿರ್ತಾರೆ ಹೈಸ್ಕೂಲ್ ಮಟ್ಟದಲ್ಲಿ, ಅವರಿಗೆ ಎಷ್ಟು ಅಂತಂದ್ರ ಟೂ ಪಾಯಿಂಟ್ ಟೆನ್ ಸೆಂಟಿಮೀಟರ್ ಏನಾಗಿರ್ಬೇಕಪ್ಪ ಅಂತಂದ್ರೆ ಈ ನೆಟ್ಟಿನ ಎತ್ತರವನ್ನ ಇರುತ್ತದ ಅಂತ ನಾವು ನೋಡ್ತೀವಿ. ನೋಡಿ, ಇದೇ ರೂಲ್ ರೆಗ್ಯುಲರ್ ರೆಗ್ಯುಲೇಷನ್ ಮೇಲೆ ಆಟವನ್ನ ಪ್ರಾರಂಭವಾಗಬೇಕು ಅಂತಕ್ಕಂಥ ವಿಚಾರ. ಈಗ ಚೆಂಡಿನ ಬಗ್ಗೆದಾಗ ನೋಡೀವಿ, ಎಂಟಿನ ನೋಡೀವಿ, ತದನಂತರ ಪೋಲ್ ನೋಡೀವಿ, ತದನಂತರ ನೆಟ್ ನೋಡೀವಿ. ನಾವು ಇದಾದ ನಂತರ ನೋಡ್ತಕ್ಕಂಥದ್ದು ಯಾವುದು ಅಂತಂದಾಗ ಆಟದ ರೂಲ್ ಅಂಡ್ ರೆಗ್ಯುಲೇಷನ್ ಅಂತಕ್ಕಂಥ ವಿಚಾರ. ನಮಗ ಅತಿ ಹೆಚ್ಚು ಬಾರಿ ನಾವು ನೋಡ್ತಕ್ಕ ಇಲ್ಲಿ ಎಷ್ಟು ಐದು ಸೆಟ್ಗಳಿಂದ ಅಥವಾ ಮೂರು ಸೆಟ್ಗಳಿಂದ ಇಪ್ಪತ್ತೈದು ಅಂಕಗಳಿಂದ ಮಾಡಲ್ಪಟ್ಟಿರ್ತಕ್ಕಂಥ ಆಟವನ್ನ ಆಡ್ತೀವಿ. ಐದು ಸೆಟ್ಟಿಂದ ಆಡ್ತೀವಿ ಅಥವಾ ಮೂರು ಸೆಟ್ಟಿಂದ ಆಡ್ತೀವಿ. ಅಲ್ಲಿ ಒಟ್ಟು ಅಂಕಗಳೆಷ್ಟಿರ್ತಾವ ಅಂತಂದ್ರೆ ಇಪ್ಪತ್ತೈದು ಅಂಕದ ಏನ್ ಮಾಡ್ತೀವಪ್ಪ ಅಂದ್ರೆ ನಾವು ಆಡ್ತೀವಿ ಅಂತಕ್ಕಂಥ ವಿಚಾರವನ್ನ ನಾವು ನೋಡ್ತೀವಿ. ಇಲ್ಲಿ ಅತಿ ಹೆಚ್ಚು ಬಾರಿ ಕೇಳಿರ್ತಕ್ಕಂಥದ್ದು ಅಷ್ಟು ನಾಲ್ಕು ಬಾರಿ ನಮ್ಮ ದೈಹಿಕ ಶಿಕ್ಷಕರಣ ಶಿಕ್ಷಕರ ನೇಮಕಾತಿಗೆ ಕೇಳಿರ್ತಕ್ಕಂಥ ಪ್ರಶ್ನೆಗಳು ಯಾವುವು ಅಂತಂದ್ರ ಇಲ್ಲಿ ಲಿಬ್ರೋ ಅಂತಕ್ಕಂಥ ವಿಚಾರ ನಾವು ನೋಡ್ತೀವಿ. ಏನ್ ಈ ಏನ್ ಈ ಲಿಬ್ರೋ, ಯಾರು ಈ ಲಿಬ್ರೋ ಅಂತಂದಾಗ, ಏನ್ ಈ ಲಿಬ್ರೋ, ಯಾರು ಈ ಲಿಬ್ರೋ ಅಂತಂದಾಗ ಇವ ಯಾಕೆ ಇಷ್ಟು ಸಲ ಕೇಳಿದ್ದಾರ ಈತನ ಬಗ್ಗೆ, ಲಿಬ್ರೋ ಬಗ್ಗೆ ಅದಾಗ ಅಂತಂದಾಗ, ಯಾಕೆ ಇವ ನಮ್ ಜೀವಂತ ಇಲ್ಲಕ್ ಬರ್ತಾನೆ ಅಂದ್ರೆ ಜೀವಂತ ಇಲ್ಲಕ್ ಬರಂಗಿಲ್ಲ, ಈತ ತಂಡವನ್ನ ಬಲಪಡಿಸುವುದಕ್ಕೋಸ್ಕರ ಈ ಲಿಬ್ರೋ ಬರ್ತಾನ. ಒಂದರಿಂದ ಹದಿನೆಂಟು ಚೆಸ್ಟ್ ನಂಬರ್ಗಳು ಇರ್ತಾವ್ರಿ. ಒಟ್ಟು ಅಂಕಣದ ಆಟಗಾರರು ಆರು ಜನ ಇರ್ತಾರ. ಒಟ್ಟು ಅಂಕಗಳ ಒಟ್ಟು ತಂಡದ ಆಟಗಾರರು ಹನ್ನೆರಡು ಜನ, ಅಂಕಣದ ಆಟಗಾರರು ಆರು ಜನ ಇರ್ತಾರ ಅಂತ ನಾವು ನೋಡ್ತೀವಿ. ಈ ಲಿಬ್ರೋ ಆಟಗಾರ ತಂಡವನ್ನ ಬಲಪಡಿಸುವುದಕ್ಕೋಸ್ಕರನೇ ಬರ್ತಾನ ಅಂತಕ್ಕಂಥ ವಿಚಾರ. ಆತ ಸ್ಮ್ಯಾಶ್ ಮಾಡಂಗಿಲ್ಲ, ಸರ್ವಿಸ್ ಮಾಡಂಗಿಲ್ಲ, ಓನ್ಲಿ ಅಂಡರ್ ಹ್ಯಾಂಡ್ ಓನ್ಲಿ ಆತ ಮಾಡ್ತಕ್ಕಂಥದ್ದು ಈ ರೀತಿ ಅಂಡರ್ ಹ್ಯಾಂಡ್ ಅನ್ನ ಮಾಡ್ಬೇಕೆ ವಿನಃ ಆತ ಅಪ್ಪರ್ ಹ್ಯಾಂಡ್ ಮಾಡುವಂಗಿಲ್ಲ, ಸ್ಮ್ಯಾಶ್ ಮಾಡುವಂಗಿಲ್ಲ, ಸರ್ವಿಸ್ ಮಾಡುವಂಗ ಈತ ಇಲ್ಲ. ಆತ ಎಷ್ಟು ಸಲನೂ ಬರ್ಬೋದು, ಎಷ್ಟು ಸಲನೂ ಹೋಗಬಹುದು ಲಿಬ್ರೋ. ಕ್ಲಿಯರಿ ನೋಡು. ಇನ್ನ ನಾವಿಲ್ಲಿ ಅಂಕಣವನ್ನು ನೋಡ್ಕೊಳ್ಳೋದು. ಒಂದು ಬದಿ ಅಂಕಣದ ಇದು. ಇದು ಫ್ರಂಟ್ ಝೂಮ್ ಅದ, ಇದು ಅಟ್ಯಾಕ್ ಲೈನ್ ಅದ. ಇಲ್ಲಿ ಮೂರು ಜನ ಆಟಗಾರರು ನಿಂತಿದ್ದಾರ,
Incoming call from Automatic sponsor Raichur identified by Truecaller.
ಇಲ್ಲಿ ಮೂರು ಜನ ನಿಂತಿದ್ದಾರ ಅಂತಕ್ಕಂಥದ್ದು ನೋಡ್ತೀವಿ. ಪ್ರತಿ ಸೆಟ್ ಸರ್ವಿಸ್ ಚೇಂಜ್ ಆದಾಗ ಪ್ರತಿಯೊಬ್ಬರು ಏನ್ ಮಾಡಿರ್ಬೇಕಪ್ಪ ಅಂತಂದ್ರ, ಇವರು ಕ್ಲಾಕ್ ವೈಸ್ ತಿರುಗ್ಕೊಂತ ಇವ್ರು ಬಂದರು ಅಂತಂದಾಗ ಅಪೋಸಿಟ್ ಟೀಮಿನವನು anti clockwise anti clockwise ಏನ್ ಮಾಡ್ತಾನಪ್ಪ ಅಂದ್ರ ತಿರುಕೊಂತ ಬರ್ತಾರ ಅಂತಕ್ಕಂಥ ವಿಚಾರ. ಕ್ಲಿಯರ್? ಇನ್ನು ರೂಲ್ ರೆಗ್ಯುಲೇಷನ್ ಬಗ್ಗೆ ಆದಾಗ ಬಹಳಷ್ಟು ಅದಾವ, ನಾಳೆ ಕಂಟಿನ್ಯೂ ಮಾಡ್ತೀವಿ ಅಂತಕ್ಕಂಥ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತೀವಿ. ಧನ್ಯವಾದಗಳು.